ವೀಕ್ಷಕರೇ ನಮಸ್ಕಾರ. ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬಸವಕಲ್ಯಾಣ ನಗರದ ರಸ್ತೆಗಳೆಲ್ಲ ಇಂದು ಭಕ್ತಿಯ ರಣಧ್ವನಿಯಿಂದ ಗುಂಜಿದವು. ಶಿವಭಕ್ತರು ಕೈಯಲ್ಲಿ ಕಾವಡ ಹಿಡಿದು ಹರಹರ ಶಂಕರ, ಜೈ ಭೋಲೆನಾಥ ಘೋಷಣೆಗಳೊಂದಿಗೆ ಜಗದ್ಗುರು ಬಸವಣ್ಣನವರ ಪವಿತ್ರ ನಾಡಿನಲ್ಲಿ ಭಕ್ತಿಯ ಶ್ರದ್ಧೆಯ ಜಲಪಾತ ಹರಿಸಿದರು. ಶ್ರಾವಣ ಮಾಸದ ಭಕ್ತಿಭಾವದ ಮಧ್ಯೆ ಬಸವಕಲ್ಯಾಣದಲ್ಲಿ ಇಂದು ನಡೆದ ಕಾವಡ್ ಯಾತ್ರೆ ಹರಹರ ವಟಕೇಶ್ವರ ಮಹಾದೇವ ಗ್ರೂಪ್ ವತಿಯಿಂದ ಏಕ್ಲೋಟಾ ಜಲ್ ಹರ್ ಸಮಸ್ಯಾ ಕಾ ಹಲ್ ದಯಾ ವಾಕ್ಯದೊಂದಿಗೆ ತಾಲೂಕಿನ ನಾನಾ ಹಳ್ಳಿಗಳಿಂದ ಅಸಂಖ್ಯ ಭಕ್ತರನ್ನು ಸೆಳೆಯಿತು. ಬೆಳಗ್ಗೆ ಏಳು ಗಂಟೆಯಿಂದ ಆರಂಭವಾದ ಯಾತ್ರೆ ನಗರದ ಬಂದವರ ಓಣಿಯಿಂದ ಶ್ರೀ ಸದಾನಂದ ಸ್ವಾಮಿ ಮಠದವರೆಗೆ ಕಾವಡ ಹೊತ್ತಿಕೊಂಡು ಶ್ರೀ ಭೋಲೆನಾಥನ ಭಕ್ತಿಯಲ್ಲಿ ಸಾಗಿತು. ಮಠದಲ್ಲಿ ಶಿವಲಿಂಗಕ್ಕೆ ಪವಿತ್ರ ಜಲವನ್ನು ಸಮರ್ಪಿಸಿದರು. ಯಾತ್ರೆಯ ವೇಳೆ ಪೂರ್ಣಕಾಲಿಕ ಭಕ್ತಿಗೀತೆಗಳು, ಲೌಡ್ ಸ್ಪೀಕರ್ನಲ್ಲಿ ಶಿವನ ನಾಮಸ್ಮರಣೆ, ಮೆರವಣಿಗೆಗೆ ಸಮರ್ಪಕ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು.
ಶ್ರೀ ಶಿವಾಯ ನಮಸ್ತುಭ್ಯಂ. ವಟಕೇಶ್ವರ್ ಮಹಾದೇವ್ ಗ್ರೂಪ್ ಇಂದ ನಾನು ಶ್ವೇತಾ ವೀರ್ಶೆಟ್ಟಿ ಅಂತ ಮಾತಾಡ್ತಿರೋದು. ನಮ್ಮ ಮಹಾದೇವ್ ಸಮಿತಿಯಿಂದ ನಾವು ಕಾವಡ್ ಯಾತ್ರೆಯನ್ನು ಆಚರಣೆ ಮಾಡಿದ್ದೇವೆ. ಆ, ಅದಕ್ಕೆ ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ ನಮ್ಮ ಅಣ್ಣ ತಮ್ಮಂದಿರು ಹಾಗೂ ನನ್ನ ಅಕ್ಕ ತಂಗಿಯಂದಿರು. ಎಲ್ಲರೂ ನಾವು ಚೆನ್ನಾಗಿ ಮಾಡಿಕೊಂಡು ಇಲ್ಲಿ ತನಕ ತಗೊಂಡು ಬಂದಿದ್ದೇವೆ. ಶರಣು ಶರಣಾರ್ಥಿ.
ಜೀವದ ಪಾವನತೆಯ ನೆಲ ಬಸವಕಲ್ಯಾಣ ಇಂದು ಮತ್ತೊಮ್ಮೆ ಭಕ್ತಿಯ ಶ್ರೇಷ್ಠತೆಯನ್ನು ಸಾಬೀತುಪಡಿಸಿದೆ. ಇಂತಹ ಧಾರ್ಮಿಕ ಸಂಸ್ಕೃತಿಯ ಬೆಳಕು ನಿತ್ಯವೂ ಬೆಳಗುತ್ತಿರಲಿ ಎಂಬುದೇ ಎಲ್ಲರ ಹಾರೈಕೆ. ನೋಡಿ, ಮೆಚ್ಚಿ, ಬೆಂಬಲಿಸಿ BNN Kannada.